ಸರ್ವೇಪಿ ಸುಖಿನಃ ಸಂತು. ಇಂದಿನ ಭಕ್ತಿ ಸಂದೇಶವನ್ನು ನೋಡೋಣ. ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ನಿತ್ಯಾನ್ ತಾನ್ ತಿತಿಕ್ಷಸ್ವ ಭಾರತ. ಸ್ಪರ್ಶ ಮಾತ್ರ ಸ್ಪರ್ಶಾಸ್ತು ಕೌಂತೇಯ, ಶೀತ ಉಷ್ಣ ಸುಖ ದುಃಖ ಇವುಗಳೆಲ್ಲವೂ ಕೂಡ ಬಂದು ಹೋಗುವುವು, ಸಂಪೂರ್ಣವಾಗಿ ನಿಲ್ಲುವಂಥದ್ದಲ್ಲ. ಯಾವುದೂ ಕೂಡ ಇಲ್ಲಿ ಪರ್ಮನೆಂಟ್ ಅಥವಾ ಶಾಶ್ವತವಲ್ಲ. ಸುಖ ದುಃಖ ಶೀತ ಉಷ್ಣ ಇವೆಲ್ಲವೂ ಕೂಡ ಕೇವಲ ತಾತ್ಕಾಲಿಕ, ಕ್ಷಣಿಕ. ಆದ್ದರಿಂದ ಅವು ಬಂದಾಗ ಅದನ್ನು ನಾವು ತಡ್ಕೊಳ್ಳೋದನ್ನು ಕಲಿಯಬೇಕು. ನಮಗೆ ದುಃಖ ಬಂದಾಗ ತಡ್ಕೊಳ್ಳೋದನ್ನು ಕಲಿಬೇಕು. ಸಂತೋಷ ಬಂದಾಗ ನಾವೇನು ಮಾಡ್ತೀವಿ, ಇದು ನಮ್ಮ ಜನ್ಮಸಿದ್ಧ ಹಕ್ಕು ಅನ್ನೋ ಥರ ಅದನ್ನು ಅನುಭವಿಸಿಬಿಟ್ಟು ಒಂದೇ ಕ್ಷಣದಲ್ಲಿ ಅದನ್ನು ಮರ್ತು ಕೂಡ ಮರ್ತು ಬಿಡ್ತೇವೆ. ಆ ಸಂತೋಷ ಬರಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ವಿ ಅನ್ನೋದು ಕೂಡ ನಾವೆಲ್ಲ ಅದನ್ನು ಬಿಟ್ಟು ಮುಂದೇನು ಸಂತೋಷ ಇದು ಆಗೋಯ್ತು ಅನ್ನೋ ಭಾವನೆಯನ್ನು ತೊಳೆದು ಬಿಡ್ತೇವೆ. ಆದ್ದರಿಂದ ಈ ಶೀತ ಉಷ್ಣ ಸುಖ ದುಃಖ, ಸಂತೋಷವನ್ನು ನಾವು ದುಃಖದಂತೆಯೇ ನೋಡಬೇಕು. ದುಃಖ ಬಂದಾಗ ನಾವೇನು ಮಾಡ್ತೇವೆ, ಇದು ಯಾಕೆ ಬಂತು ನನಗೆ ಅಂತ ಜಿಜ್ಞಾಸೆ ಮಾಡ್ತೇವೆ. ಸಂತೋಷ ಬಂದರೆ ಇದು ನನ್ನ ಹಕ್ಕು ಅನ್ನೋ ರೀತಿಯಲ್ಲಿ ಇರ್ತೇವೆ. ಇಲ್ಲ, ಇದು ಯಾಕೆ ಬಂತು ಅಂತ ನಾವು ಯೋಚನೆ ಮಾಡಿದಾಗ ಇದು ಕೂಡ ಸಂಪೂರ್ಣವಾಗಿ ಯಾವಾಗಲೂ ಶಾಶ್ವತವಾಗಿ ಇರೋದಿಲ್ಲ ಅನ್ನೋದು ನಮಗೆ ಅರ್ಥವಾಗುತ್ತೆ. ಎಲ್ಲವೂ ಕೂಡ ಇಲ್ಲಿ ಟೆಂಪೊರರಿ ಅಥವಾ ತಾತ್ಕಾಲಿಕ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ವೈಶಾಖ ಮಾಸೆ ಶುಕ್ಲಪಕ್ಷೆ. ಇಂದು ಮೇ 9ನೇ ತಾರೀಖು ಮತ್ತು ಇಂದು ದ್ವಾದಶಿ ಶುಭತಿಥಿ. ಇಂದಿನ ಭವಿಷ್ಯವನ್ನು ನೋಡೋಣ. ಮತ್ತು ಇಂದು ಹಸ್ತ ನಕ್ಷತ್ರ. ಹಸ್ತ ನಕ್ಷತ್ರದವರು ಬಹಳನೇ ಕ್ವಯಟ್ ಅಥವಾ ಬಹಳನೇ ಪಾಪದವರು ಅಂತ ಹೇಳ್ತೀವಿ ನೋಡಿ, ಆ ಥರದವರಲ್ಲಿ ಹಸ್ತ ನಕ್ಷತ್ರದವರು ಅವರ ಜನ್ಮ ಲಗ್ನದಲ್ಲಿ ಏನು ದೋಷವಿಲ್ಲದೆ ಹೋದರೆ ಅವರು ಹೆಚ್ಚಿನ ಮಾತಿಗೆ ಹೋಗೋದಿಲ್ಲ ಮತ್ತು ಎಲ್ಲರಿಗೂ ಕೂಡ ಸಹಾಯ ಮಾಡುವ ಮನೋಭಾವನೆಯನ್ನು ಬಹಳ ಗಾಢವಾಗಿ ಇವರು ಹೊಂದಿರ್ತಾರೆ. ಆದ್ದರಿಂದ ಇಂದು ಎಲ್ಲರಿಗೂ ಬೇರೆಯವರೊಂದಿಗೆ ಸಹಾಯ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಆದರೆ ನೀವು ಪೊಲೈಟಾಗಿ ಮಾತಾಡಬೇಕು. ಯಾವಾಗ ವಿನಯದಿಂದ ಬೇರೆಯವರಿಗೆ ಸಹಾಯವನ್ನು ನಾವು ಕೊಡಲಿಕ್ಕೆ ಹೋಗ್ತೀವೋ ಆವಾಗ ಅವರು ಅದನ್ನು ತಗೊಳ್ತಾರೆ. ಆದರೆ ನಾವು ಅವರ ಮೇಲೆ ನಮ್ಮ ಸಹಾಯವನ್ನು ನಮ್ಮ ಪ್ರಬಡ್ಡಾಳಿಕೆ ತೋರಿಸೋದಕ್ಕೋಸ್ಕರ ಹೇರಕ್ಕೆ ಹೋದಾಗ ಖಂಡಿತವಾಗ್ಲೂ ಯಾರೂ ತಗೊಳ್ಳೋದಿಲ್ಲ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಕರ್ಕ, ಕನ್ಯಾ, ವೃಶ್ಚಿಕ ಹಾಗೂ ಮೀನ ಈ ರಾಶಿಗಳಿಗೆ ಉತ್ತಮ ಫಲ. ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ವೈಯಕ್ತಿಕ ಜೀವನದಲ್ಲೂ ಕೂಡ ಇವತ್ತು ಬಹಳ ಒಳ್ಳೆಯ ಕ್ಷಣಗಳನ್ನು ನೋಡ್ತೀರಿ. ಬೇರೆಯವರು ನಿಮಗೆ ಬಹಳ ಕರುಣೆಯಿಂದ ನಿಮ್ಮನ್ನು ಮಾತನಾಡಿಸಲಿಕ್ಕೆ ಬರ್ತಾರೆ. ಬೇರೆಯವರಿಗೆ ನೀವು ಒಳ್ಳೆಯವರು, ಪಾಪ ಇವರಿಗೆ ಸಹಾಯ ಮಾಡಬೇಕು, ಇವರನ್ನು ನಾವು ಫ್ರೆಂಡ್ ಮಾಡ್ಕೋಬೇಕು ಅನ್ನುವಂತಹ ಒಂದು ಭಾವನೆ ಇವತ್ತು ಇರುತ್ತೆ. ಅದನ್ನು ನೀವು ಕೂಡ ಸ್ವೀಕಾರ ಮಾಡಬೇಕು. ಹಸ್ತ ನಕ್ಷತ್ರದ ಮುಖ್ಯ ಲಕ್ಷಣ. ಹಸ್ತ ಅಂದರೆ ಕೈ. ಆದ್ದರಿಂದ ಇವರು ಯಾರು ಕರಕುಶಲ ವಸ್ತುಗಳಲ್ಲಿ ಉದ್ಯಮಗಳನ್ನು ಇಟ್ಕೊಂಡಿರ್ತೀರಿ, ಹ್ಯಾಂಡಿಕ್ರಾಫ್ಟ್ಸ್ ಇತ್ಯಾದಿಗಳನ್ನು ಇಟ್ಕೊಂಡಿರೋರು, ಅಪ್ಯಾರಲ್ಸ್, ಬ್ಯೂಟಿ ಪ್ರಾಡಕ್ಟ್ಸ್ ಮತ್ತು ಆರ್ಟಿಸ್ಟ್ಗಳು, ಕೈಯಿಂದ ಈಗ ಮಂಡಲ ಚಿತ್ರಗಳನ್ನು ಕೆಲವರು ಮಾಡಬಹುದು ಅಥವಾ ಪೇಂಟಿಂಗ್ ಮಾಡಬಹುದು, ಮತ್ತು ಸ್ಕಲ್ಪ್ಚರ್ ಮಾಡಬಹುದು, ಮೂರ್ತಿಗಳನ್ನು ಕೆತ್ತಿ ನೀವು ಕಾರ್ಪೆಂಟರ್ ಆಗಿರಬಹುದು, ಸ್ಮಿತ್ ಆಗಿರ್ಬೋದು ಅಥವಾ ಕಮ್ಮಾರರಾಗಿರಬಹುದು. ಇದೆಲ್ಲದನ್ನು ಮಾಡುವಂಥವರಿಗೆ ಇವತ್ತು ಬಹಳನೇ ಶುಭವಾದ ದಿನ. ವೃಷಭ, ಸಿಂಹ ಹಾಗೂ ಮಕರ ಈ ರಾಶಿಗಳಿಗೆ ಮಧ್ಯಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಸಂಸಾರ ತಾಪತ್ರಯ ಇವತ್ತು ಮನಸ್ಸಿಗೆ ಸ್ವಲ್ಪ ಕ್ಲೇಶವನ್ನು ಕೊಡುತ್ತೆ ಮತ್ತು ಅತಿ ಹೆಚ್ಚಿನ ಭಾವುಕತೆ ಇವತ್ತು ಇರೋದಕ್ಕೆ ಸಾಧ್ಯವಾಗುತ್ತೆ. ಹಸ್ತ ನಕ್ಷತ್ರದ ಅಧಿಪತಿ ಕೂಡ ಚಂದ್ರ ಆಗಿರೋದ್ರಿಂದ ಭಾವುಕತೆ ಹೆಚ್ಚು ಇರುತ್ತೆ. ಬೇರೆಯವರಲ್ಲಿ ಅತಿ ಭಾವುಕತೆಯಿಂದ ನಿಮಗೆ ಇವತ್ತು ತೊಂದರೆ ಆಗಬಹುದು. ನೀವು ಹೇಳಿದ್ದೇ ಒಂದು, ಅವರು ಅರ್ಥ ಮಾಡ್ಕೊಳ್ತಾ ಇರೋದೇ ಒಂದು, ಹೀಗಾಗಿ ಅತ್ತು ಬಿಡಬಹುದು ಕೆಲವರು ನೀವು ಹೇಳಿರುವ ಮಾತುಗಳಿಂದ ಅಥವಾ ನೀವು ಇಂದು ಆಡುವ ಮಾತಿನಿಂದ. ಆದ್ದರಿಂದ ಬಹಳನೇ ಬೇರೆಯವರ ಭಾವನೆ ಬಗ್ಗೆ ಇವತ್ತು ನೀವು ಗಮನವನ್ನು ಕೊಡಬೇಕಾಗತ್ತೆ. ಮಿಥುನ, ತುಲಾ, ಧನು ಹಾಗೂ ಕುಂಭ ಈ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ. ಭಾವನೆಗಳಲ್ಲಿ ಇವತ್ತು ಏರುಪೇರು. ನೀವು ಹೇಳುವುದೇ ಒಂದು, ಬೇರೆಯವರು ಅರ್ಥ ಮಾಡಿಕೊಳ್ಳೋದೇ ಒಂದು, ಸಮತೋಲನ ಇರೋದೇ ಇಲ್ಲ. ನಿಮ್ಮ ಭಾವನೆಗಳನ್ನು ಇವತ್ತು ಯಾರೂ ಕೂಡ ಅರ್ಥ ಮಾಡಿಕೊಳ್ಳದೆ ಹೋಗಬಹುದು. ಆದ್ದರಿಂದ ಕಾರ್ಯಕ್ಷೇತ್ರದಲ್ಲಿ ಇವತ್ತು ನಿರ್ಲಿಪ್ತತೆ ಅವಶ್ಯಕ. ಇಲ್ಲದೆ ಹೋದರೆ ಹರ್ಟ್ ಆಗುವಂತಹ, ಮನಸ್ಸಿಗೆ ಬೇಸರ ಮಾಡಿಕೊಂಡು ಮನೆಗೆ ಬರುವಂತಹ ಸಾಧ್ಯತೆ ಇರುತ್ತೆ ಇಂದು. ಆದ್ದರಿಂದ ಯಾವುದೇ ವಿಷಯದಲ್ಲೂ ಹೆಚ್ಚು ಮಾತು ಬೇಡ. ನಿಮ್ಮ ಪಾಡಿಗೆ ನೀವು ನಿಮ್ಮ ಡೆಸ್ಕಲ್ಲಿ ಕೂತ್ಕೊಂಡು ಕೆಲಸವನ್ನು ಮುಗಿಸಿ ಮನೆಗೆ ಬರುವುದು ಒಳ್ಳೆಯದು. ಪುನಃ ನಿಮ್ಮ ಭವಿಷ್ಯವನ್ನು ನಾಳೆ ನಾನು ನಿಮಗೆ ತಗೊಂಡು ಬರ್ತೇನೆ. ಅಲ್ಲಿವರೆಗೂ ಕೂಡ ಗೀತಾ ಶ್ಲೋಕಗಳನ್ನು ಪಠಣ ಮಾಡಿ ಮತ್ತು ಮನಸ್ಸಿಗೆ ತುಂಬಾ ಕ್ಲೇಶ ಆಗ್ತಾ ಇದ್ದರೆ ಗ್ರಹಶಾಂತಿ ಶ್ಲೋಕವನ್ನು ಪಠಣ ಮಾಡಿ, ಚಂದ್ರಶಾಂತಿ ಶ್ಲೋಕವನ್ನು ಇವತ್ತು ಖಂಡಿತವಾಗ್ಲೂ ಹೇಳಿಕೊಳ್ಳಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣೋ ವಿಜಯತೆ.